ಇನ್ನು ಮಹಾಸಂಗ್ರಾಮ ಮುಗೀತಿದ್ದಂತೆ ಬೈ ಎಲೆಕ್ಷನ್ಗೆ ಕರ್ನಾಟಕ ರೆಡಿ ಆಗ್ತಾ ಇದೆ. ಅಷ್ಟರಲ್ಲೇ ಕರುನಾಡಲ್ಲಿ ಟಾಕ್ ವಾರ್ ಶುರುವಾಗಿದೆ. ಅಂದ ಹಾಗೆ ಹಳೆ ದೋಸ್ತಿಗಳೇ ಈಗ ವಾರ್ಗೆ ನಿಂತಿದ್ದಾರೆ. siddaramaiah ಅವರ ಒಂದು ಹೇಳಿಕೆಗೆ ದಳಪತಿ kumaraswamy ಸಿಡಿದೆದ್ದಿದ್ದಾರೆ. ಸಿದ್ದುಗೆ 10 ಪ್ರಶ್ನೆಗಳನ್ನ ಕೇಳಿದ್ದಾರೆ HDK. ಹಾಗಿದ್ರೆ ಏನಾಯ್ತು ನೀವೇ ನೋಡಿ.
ದೋಸ್ತಿ ಮಾಡಿಕೊಂಡು ಒಂದು ವರ್ಷ ಸರ್ಕಾರ ಮಾಡಿದ್ದ ನಾಯಕರು ಈಗ ಮಾತಿನ ಜಟಾಪಟಿ ಶುರು ಮಾಡಿದ್ದಾರೆ. ಇದಕ್ಕೆ ಕಾರಣವಾಗಿರೋದು ನಿನ್ನೆ ಬಂದಿರೋ ಎರಡು ರಾಜ್ಯಗಳ ಅಸೆಂಬ್ಲಿ ಹಾಗೂ ಉಪಚುನಾವಣೆಯ ರಿಸಲ್ಟ್. ಫಲಿತಾಂಶದ ನಂತರ siddaramaiah ಆಡಿರೋ ಮಾತಿಗೆ ಮಾಜಿ ಸಿಎಂ kumaraswamy ಸಿಡಿದೆದ್ದಿದ್ದಾರೆ. ಹಾಗಾದ್ರೆ siddaramaiah ಏನ್ ಹೇಳಿದ್ರು ಅನ್ನೋದನ್ನ ನೋಡಿ.
ಇಲ್ಲೂ ಕೂಡ ಕರ್ನಾಟಕದಲ್ಲಿ 15 ಎಲೆಕ್ಷನ್ಗಳು ನಡೆದರೆ ಮೆಜಾರಿಟಿ ನಾವು ಗೆಲ್ತೀವಿ. ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ಚುನಾವಣೆಗೆ ಹೋಗ್ತೀವಿ ರೀ, ನಮ್ಮ ಸರ್ಕಾರ ಎಲ್ಲಿ ಮಾಡಿವಿ ನಾವು? ಕೈ ಜೋಡಿಸಿದ್ದು BJP ಅಧಿಕಾರಕ್ಕೆ ಬರಬಾರ್ದು ಅಂತ. ಈಗ ಅದೊಂದು ಅನುಭವ ಆಯ್ತಲ್ಲ. ಈಗ
ಜೆಡಿಎಸ್ ಜೊತೆ ಒಮ್ಮೆ ಹೋಗಿ ಅನುಭವ ಆಗಿದೆ ಅಂತ siddaramaiah ಹೇಳಿರೋದಕ್ಕೆ HDK ಕಿಡಿಕಾರಿದ್ದಾರೆ. ಸರಣಿ ಟ್ವೀಟ್ ಮೂಲಕ siddaramaiah ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸಹವಾಸ ಮಾಡಿ ಎಂದು Siddaramaiahವರನ್ನ ಬೇಡಿದ್ಯಾರು? ಅವರ ಮನೆ ಬಾಗಿಲಿಗೆ ಹೋಗಿದ್ಯಾರು? ಪ್ರಕೃತಿ ಚಿಕಿತ್ಸೆಯಲ್ಲಿ ಕೂತು ಕತ್ತಿ ಮಸೆದಿದ್ಯಾರು? ದಿನಕ್ಕೊಬ್ಬರ ಮೂಲಕ ನನ್ನನ್ನ ಟೀಕಿಸಿದ್ದು ಯಾರು? ಲೋಕಸಭೆ ಚುನಾವಣೆಯಲ್ಲಿ ನೀವು ಕೊಟ್ಟ ಸಹಕಾರ ಎಂಥದ್ದು? ಸರ್ಕಾರ ಬೀಳಿಸಿದ ಶಾಸಕರ ಎದೆ ಬಗೆದರೆ ಅಲ್ಲಿ ಕಾಣುತ್ತಿದ್ದವರು ಯಾರು? ಈ ಯಾರು ಎಂಬ ಪ್ರಶ್ನೆಗೆ ನೀವು ಪ್ರಾಮಾಣಿಕವಾಗಿ ಉತ್ತರಿಸುವಿರಾ? ನೀವು ಕೊಟ್ಟ ಸಹಕಾರಕ್ಕೆ, ಬೆಂಬಲಕ್ಕೆ ನಾನು ಋಣಿ. ಈ ಜನ್ಮದಲ್ಲಿ ನಾನು ಮರೆಯಲಾರೆ. ನಿಮ್ಮ ಸಹವಾಸ ನಮಗೂ ಬೇಡ Siddaramaiahನವರೇ.
ಹೀಗೆ ಹಳೆ ದೋಸ್ತಿಗಳು ಬೈ ಎಲೆಕ್ಷನ್ಗೂ ಮುನ್ನವೇ ಟಾಕ್ ವಾರ್ ಶುರು ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. Bureau report, news 18 Kannada.
ಇನ್ನು ಜೈಲಿಂದ ಬಿಡುಗಡೆಯಾಗಿ 24 ಗಂಟೆ ಕಳೀತು. 2 ರಾತ್ರಿ ಕಳೆದರೂ ಕೂಡ ಡಿಕೆಶಿ ಬೆಂಗಳೂರು ವಿಮಾನ ಹತ್ತಿಲ್ಲ. ದೆಹಲಿಯಲ್ಲೇ ಬೀಡು ಬಿಟ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಿರುವಂತಹ ಟ್ರಬಲ್ ಶೂಟರ್ ನಡೆ ಕುತೂಹಲವನ್ನ ಮೂಡಿಸಿದೆ. ಇನ್ನೊಂದ್ ಕಡೆ ಕನಕಪುರದ ಬಂಡೆಯ ಗ್ರ್ಯಾಂಡ್ ಎಂಟ್ರಿಗೆ ಬೆಂಬಲಿಗರು ರೆಡಿ ಆಗ್ತಾ ಇದ್ದಾರೆ.
50 ದಿನಗಳ ಜೈಲು ವಾಸ ಮುಕ್ತಾಯ. ಮನೆಗೆ ಬರ್ತಿದ್ದ ಹಾಗೆ ಮುಂದಿನ ಕಾನೂನು ಹೋರಾಟದ ಚಿಂತನೆ. ಕುಟುಂಬಸ್ಥರನ್ನು ಭೇಟಿ ಮಾಡಲು ಮಾಡುವ ಮನಸ್ಸು ಮಾಡಿಲ್ಲ ಕಾಂಗ್ರೆಸ್ನ ಟ್ರಬಲ್ ಶೂಟರ್. ಸೋನಿಯಾ ಗಾಂಧಿ ಭೇಟಿಗೂ ಮುನ್ನ ಎಐಸಿಸಿ ಕಚೇರಿಯಲ್ಲಿ ಕೆಪಿಸಿಸಿ ಉಸ್ತುವಾರಿ ವೇಣುಗೋಪಾಲ್ರನ್ನ ಭೇಟಿಯಾದ್ರು. ಈ ವೇಳೆ ಡಿಕೆಶಿಯನ್ನ ಕೆಸಿವಿ ಆಲಂಗಿಸಿದ್ರು. ಈ ವೇಳೆ ಪಕ್ಷದಲ್ಲಿ ಮುಂದಿನ ಸ್ಥಾನಮಾನಗಳ ಬಗ್ಗೆಯೂ ಚರ್ಚೆ ಮಾಡಿದ್ದಾರಂತೆ.
ಎಲ್ಲರಿಗೂ ಟೈಮ್ ಕೇಳಿದ್ದೀನಿ, ಅವ್ರ ಮನೆಗೆ ಹೋಗಿ ಭೇಟಿ ಮಾಡಬೇಕು, ನನ್ನ ಕರ್ತವ್ಯ. ಅಟ್ಲೀಸ್ಟ್ ನಾನು ಹೋಗಿ ಕೃತಜ್ಞತೆ ಸಲ್ಲಿಸಿ ಅವ್ರಿಗೊಂದು ನಮಸ್ಕಾರ ಹೇಳಿಲ್ಲ ಅಂತ ಅಂದಮೇಲೆ ನಾನು ಮನುಷ್ಯನಾಗ್ಲಿಕ್ಕೆ ಸಾಧ್ಯನೇನ್ರಿ? ಕೆಲವರು ಖುಷಿ ಪಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ.
His service will be very much benefit for Congress party in Karnataka, definitely. Anyway, T.K. Shivakumar is one of the tallest leader of Karnataka Congress. His presence definitely boosts the cadre and it will help for the Congress party to win the election.
ನಿನ್ನೆ ತಮ್ಮ ವಕೀಲರನ್ನ ಭೇಟಿಯಾಗಿ ಡಿಕೆಶಿ ಚರ್ಚೆ ಮಾಡಿದ್ದಾರೆ. ಇವತ್ತು ಕೂಡ ದೆಹಲಿಯಲ್ಲೇ ಬೀಡು ಬಿಟ್ಟು ಮುಂದಿನ ಕಾನೂನು ಹೋರಾಟದ ಬಗ್ಗೆ ಮಾತುಕತೆ ನಡೆಸಲಿದ್ದಾರೆ. ನಾಳೆ ಬೆಂಗಳೂರಿಗೆ ಬರಲಿದ್ದಾರೆ. ಸ್ವಾಗತಕ್ಕೆ ಭರ್ಜರಿ ತಯಾರಿಯೂ ನಡೆದಿದೆ. Dharanish Bookanakere, news 18 Kannada, New Delhi.